ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಮಳವಳ್ಳಿ ಸೂರಿ. ನಾನಿವಾಗ ಮಳವಳ್ಳಿಯಿಂದ ಕೊಯಮತ್ತೂರ್ಗೆ ಹೋಗ್ತಾ ಇದ್ದೆ ಯಾವುದೋ ಒಂದು ವಿಚಾರವಾಗಿ. ಆ ಹೋಗ್ಬೇಕಾದ್ರೆ ಇಲ್ಲೊಂದು ಹೋಟ್ಲಿದೆ. ನಾನು ಸಾಕಷ್ಟು ಬಾರಿ ಈ ರಸ್ತೆಯಲ್ಲಿ ಓಡಾಡಿದಾಗ ಈ ಹೋಟ್ಲಲ್ಲಿ ಊಟ ಮಾಡಿದ್ದೀನಿ. ಇದು ಒಂದು ಹೈವೇ ಹೋಟ್ಲಾದರೂ ಕೂಡ ತುಂಬ ನೀಟಾಗಿರುತ್ತೆ, ಸ್ವಲ್ಪ ಹೈಜಿನಿಕ್ನು ಮೇಂಟೈನ್ ಮಾಡ್ತಾರೆ. ಮತ್ತು ಪ್ರತಿಯೊಬ್ಬರಿಗೂ ಬಾಳೆಲೆಯಲ್ಲಿ ಪ್ರತಿಯೊಂದು ಆಹಾರನೂ ಕೊಡ್ತಾರೆ. ಮತ್ತು ಇಲ್ಲಿ ಕಿಚನ್ ಎಲ್ಲ ಒಳಗಡೆ ನೋಡಿದೆ, ಮತ್ತು ಇವರು ಬಳಸುವಂಥ ಪದಾರ್ಥಗಳನ್ನ ನೋಡಿದೆ, ತುಂಬ ಚೆನ್ನಾಗಿದೆ. ಕರ್ನಾಟಕ ಚೆಕ್ ಪೋಸ್ಟಿಂದ 5 ಕಿಲೋಮೀಟ್ರು ತಮಿಳ್ನಾಡಿಗೆ ಹೋಗೋ ಒಂದು ಇದರಲ್ಲಿ ಸಿಗುತ್ತೆ. ಹೋಟ್ಲ್ ಹೆಸರು ಬಂದು ಹಿಂದೆ ಕಾಣ್ತಾ ಇದೆ ನೋಡಿ, ಬಾಮಾ ಹೋಟೆಲ್ ಅಂತ. ಮತ್ತು ಪ್ರತಿಯೊಂದು ದರನೂ ಕೂಡ ಇಲ್ಲಿ ಬೋರ್ಡ್ ಹಾಕಿರೋದ್ರಿಂದ ಯಾರಿಗೂ ಕೂಡ ಇಲ್ಲಿ ಮೋಸನೂ ಆಗಲ್ಲ. ಕೆಲವೊಂದು ಕಡೆ ಏನು ಮಾಡ್ತಾರೆ, ಪ್ರವಾಸಿಗರನ್ನ ಲೂಟಿ ಮಾಡ್ತಾರೆ. ಆದರೆ ಈ ಒಂದು ಹೋಟ್ಲಲ್ಲಿ ಆ ಥರ ಒಂದು ಯಾವುದೂ ಇಲ್ಲ. ಇಲ್ಲಿ ಟೇಸ್ಟ್ ಮಾಡಿದ್ದೀನಿ ಮೊದಲೊಂದು ಸತಿ, 2-3 ಸತಿ ಬಂದಿದ್ದಾಗ. ತಿಂಡಿನೂ ತುಂಬ ಚೆನ್ನಾಗಿದೆ. Sir, Kannada, Telugu, Tamil?
Tamil.
Tamil.
Malayalam.
Malayalam.
Kerala.
ಹಾಂ, Kerala. Okay, I will talk in English sir, I don't know Malayalam.
Okay, no problem.
How is the food sir?
It's so tasty and looks clean and very well.
ಹಾಂ. ಹಾಂ, Very well. What's your name sir?
My name is Shibu. I'm actually from Kerala.
Kerala.
I'm heading to Mysore.
Mysore.
And
Okay, good. Food is good sir?
Yeah, it's fine.
Okay.
No, no problem.
Sir, சாப்பாடு நல்லா இருக்கா? கன்னடா, தமிழ்?
Tamil.
Tamil. Brother, ಕನ್ನಡನ ತಮಿಳು? ತಮಿಳ. ಹೆಂಗೆ ಇರ್ಕ? ಸೂಪರ್.
ಸರ್, ನಿಮ್ಮ ಹೆಸರು ಸರ್?
ಶಿವಾನಂದ ಸ್ವಾಮಿ ಅಂತ.
ಸರ್, ಇದು ಹೋಟ್ಲ್ ಇದೆಯಲ್ಲ, ಇದು ಕರ್ನಾಟಕದಲ್ಲಿದೆ, ತಮಿಳ್ನಾಡಲ್ಲಿದೆಯಾ ಸರ್ ಇದು?
ತಮಿಳ್ನಾಡು ಸರ್, ತಮಿಳ್ನಾಡು ಬಾರ್ಡ್ರು.
ಹೌದಾ? ಇಲ್ಲಿ ಕನ್ನಡದವ್ರು ಏನಾರು ಇದ್ದಾರಾ ಈ ಊರಲ್ಲಿ?
ಕನ್ನಡದವರು 150 ಮನೆ ಲಿಂಗಾಯತರ ಮನೆ ಇದೆ ಸರ್.
ಇದೆಯಾ? ಹಾಂ ಹಾಂ.
ಹೌದು, 500 ಜನ ಇದ್ದಾರೆ ಇಲ್ಲಿ.
ಹೌದಾ? ಈ ಹೋಟ್ಲಿಗೆ ನೀವು ದಿನಸಿ ಸಾಮಾನೆಲ್ಲ ತಮಿಳ್ನಾಡಿಂದ ತರ್ತೀರಾ, ಕರ್ನಾಟಕದಿಂದ ತರ್ತೀರಾ?
ಎಲ್ಲ ಮೈಸೂರು RMCಯಿಂದ ಸರ್.
ಹೌದಾ?
ಹೌದು.
ಅಂದರೆ ಸರ್, ಮೈಸೂರು ಇಲ್ಲಿಂದ 100 ಕಿಲೋಮೀಟ್ರ್ ಮೇಲಾಗುತ್ತೆ.
ಹೌದು.
ಅಷ್ಟು ದೂರ ಹೋಗಿ ನೀವು ಹೋಟ್ಲಿಗೆ ಸಾಮಾನು ತರ್ತೀರಾ?
ಹೌದು ಸರ್, ಇಲ್ಲಿ ತಮಿಳ್ನಾಡಲ್ಲೆಲ್ಲ ದುಬಾರಿ ಸರ್ ರೇಟು.
ಓಹೋ ಹೋ.
ಆಮೇಲೆ ಐಟಮ್ ಎಲ್ಲ ಸ್ವಲ್ಪ ಸರಿ ಇರೋಲ್ಲ.
ಹಾಂ ಹಾಂ ಹಾಂ.
ಮೈಸೂರಲ್ಲಿ ನಮಗೆಲ್ಲ ಎಲ್ಲ ಬರೋದೆಲ್ಲ ಮೋಸ್ಟ್ಲಿ ಇಲ್ಲಿ ಎಲ್ಲ ಕರ್ನಾಟಕದ ಜನ.
ಹೌದಾ? ಹಾಂ
ಊಟ ತಿಂಡಿ ಎಲ್ಲ ಕರ್ನಾಟಕ. KSRTC ಬಸ್ಸಲ್ಲಿ ಒಂದು 20 ವರ್ಷದಿಂದ ಇಲ್ಲೇ ನಿಲ್ಲಿಸ್ತಾರೆ, ಎಲ್ಲ ಅಗ್ರಿಮೆಂಟ್ ಮಾಡ್ಕೊಂಡು.
ಹಾಂ. ಹ್ಞೂ ಹ್ಞೂ. ಹಾಂ ಹಾಂ.
ಆದ್ದರಿಂದ ಎಲ್ಲ ನಾವು ಟೇಸ್ಟ್ ಎಲ್ಲ ಬಂದು ಕರ್ನಾಟಕ ಟೇಸ್ಟ್ ಎಲ್ಲ ಕೊಡಬೇಕು ಊಟ ತಿಂಡಿ ಎಲ್ಲ.
ಹ್ಞೂ ಹ್ಞೂ ಹ್ಞೂ.
ಅದರಿಂದ ಅಲ್ಲಿ ಮೈಸೂರು RMCಗೆ ತಂದ್ಬಿಡೋದು ಸಾಮಾನೆಲ್ಲ.
ಹಾಂ ಹಾಂ.
ನಮ್ಗಲ್ಲಿ ಪರವಾಗಿಲ್ಲ ಸರ್, ರೇಟೆಲ್ಲ ಸ್ವಲ್ಪ ಇರುತ್ತೆ.
ಓಕೆ ಓಕೆ ಸರ್, ಓಕೆ, ಧನ್ಯವಾದ
ಸರಿ. ಹಾಂ, ಹೇಳು ಮನು.
ಸರ್. ನಿಮ್ಮ ಹೆಸರು?
ಮಲ್ಲಿಕಾರ್ಜುನ ಸ್ವಾಮಿ ಅಂತ.
ಅಮೌಂಟ್ ಬಂದು ಅಮೌಂಟ್.
ಯಾವ ಊರು ಸರ್ ಇದು?
ಇದು ಹಾಸನೂರು ಅಂತ ಸರ್.
ಸರಿ, ಬಾ
ಇದು ತಮಿಳ್ನಾಡಲ್ಲಿದೆಯಾ, ಕರ್ನಾಟಕದಲ್ಲಿದೆಯಾ ಸರ್ ಇದು?
ಇದು ತಮಿಳ್ನಾಡು ಸರ್.
ಬಾ ಬಾ ಮನು.
ಹೌದಾ? ಕರ್ನಾಟಕ ಬಾರ್ಡ್ರಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಇಲ್ಲಿಗೆ?
5 ಕಿಲೋಮೀಟರ್ ಆಗುತ್ತೆ ಸರ್.
ಹಾಂ ಹಾಂ, ಅಂಗಡಿ ಹೋಗಪ್ಪ, ಅಂಗಡಿ ಹೋಗಪ್ಪ.
ಹೌದಾ? ಎಷ್ಟು ವರ್ಷಗಳಿಂದ ಈ ಹೋಟ್ಲಿದೆ ಸರ್ ಇದು?
ಸರ್, ಇದು 20 ವರ್ಷದಿಂದ ಇದೆ ಸರ್.
20.
20 ವರ್ಷದಿಂದ ಹೋಟ್ಲಿದೆಯಾ? ಇಲ್ಲಿ ಏನೇನು ತಿಂಡಿ ಸಿಗುತ್ತೆ?
ಸರ್, ಇಡ್ಲಿ, ಪೊಂಗಲ್, ಪೂರಿ, ಮಸಾಲೆ ದೋಸೆ, ಪ್ಲೈನ್ ದೋಸೆ, ಗೀ ದೋಸೆ, ಆನಿಯನ್ ದೋಸೆ, ಅದು ಬಿಟ್ಟರೆ ವಡೆ, ಉದ್ದಿನ ವಡೆ ಇದೆ, ಸ್ವೀಟ್ ಬೋಂಡ ಇದೆ, ಕಜ್ಜಾಯ, ಮುರುಕು ಅದೆಲ್ಲ ಇರುತ್ತೆ ಸರ್.
ಹ್ಞೂ ಹ್ಞೂ. ಹೋಟ್ಲ್ ಟೈಮಿಂಗ್ಸ್ ಏನು ಸರ್ ಇದು?
ಸರ್, ಬೆಳಗ್ಗೆ 6, 6:30ಯಿಂದ ಸಾಯಂಕಾಲ 9:30ವರೆಗೂ ಸರ್.
ಹೌದಾ?
ಕುಡ್ಕೊಂಡಿದ್ದೆ ಬೇಡ ಹೋಟೆಲ್ಲಿ ಪಾರ್ಸಲ್.
ಸರ್, ಇದು ಕ್ಯಾರೆಟ್ ಬೀನಿಸ್ ಹಾಕಿ ಪಲ್ಯ ಸರ್. ಇದು ಕೀರೆ ಸೊಪ್ಪು ಪಲ್ಯ, ಸಾಂಬಾರಿದೆ, ರಸಮ್ಮು, ಅದು ಬಿಟ್ಟರೆ ಮಜ್ಜಿಗೆ ಸಾರು,
ಹಾಂ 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 ಹಾಂ.
ತಗೊಳ್ಳಿ ಸರ್ ಪಾರ್ಸಲ್.
ಮಜ್ಜಿಗೆ, ಆಮೇಲೆ ಕುರ್ಮಾ ಸರ್.
ಸರ್, ಪ್ರತಿಯೊಬ್ಬರಿಗೂ ಬಾಳೆ ಎಲೆಯಲ್ಲೇ ಕೊಡ್ತೀರಾ ಊಟನಾ?
ಹಾಂ, ಪ್ರತಿಯೊಬ್ಬರು ಬಾಳೆ ಎಲೆನ ಕೊಡೋದು ಸರ್.
ಹೌದಾ? ಹಾಂ ಹಾಂ. ಸರ್, ನಿಮ್ಮ ಹೆಸರು ಸರ್?
ಸರ್, ರಾಜಪ್ಪನ್.
ಹೌದಾ?
ಕನ್ನಡ ಕನ್ನಡ.
ಎಷ್ಟು ವರ್ಷಗಳಿಂದ ನೀವು ಭಟ್ರಾಗಿ ಕೆಲಸ ಮಾಡ್ತಾ ಇದ್ದೀರಾ?
ಒಂದು 20 ವರ್ಷ.
20 ವರ್ಷದಿಂದ ಮಾಡ್ತಾ ಇದ್ದೀರಾ. ಏನು ದೋಸೆ ಸರ್ ಇದು?
Sir, plain dosa.
Plain dosa, plain dosa, masala dosa, onion dosa, egg dosa.
Plain dosa. ಹ್ಞೂ ಹ್ಞೂ. ಮಾಡಿ ಪೂರ್ತಿ ಮುಗಿಸಿ ಅದು.
ನಮ್ಮದು ಇವಾಗ ಬಸ್ ಬರ್ತವೆ ಸರ್, ಅದರಿಂದ ಸ್ಟಾಕ್ ಮಾಡಿ ಹಾಕೊಂಡು ಅವಾಗ ಅವಾಗ ಹಾಕಿ ಹಾಕಿ ಕೊಡ್ತಾರೆ ಪರೋಟ. ಕಾರಣಕ್ಕೂ ಹೋಟ್ಲಲ್ಲಿ ಬಾಳೆ ಎಲೆನೇ ಯೂಸ್ ಮಾಡೋದು. ಮಾರ್ನಿಂಗ್ ಬಂದು ಪಲ್ಯ ಸಾಂಬಾರು ಹಾಕ್ತೀವಿ, ಕುಂಬಳಕಾಯಿ ಪಲ್ಯ. ಇದು ಬಂದು ಸಾಂಬಾರ್ಗೆ ಹಾಕ್ತೀವಿ ಸರ್. ಸಾಂಬಾರ್ಗೆ ಎಲ್ಲ ಕೂಟು ಪಲ್ಯ ಎಲ್ಲ ಮಾಡ್ತೀವಿ ಸರ್.
ಸರ್, ಇದೆಲ್ಲ ಇದರಲ್ಲೇ ಸರ್ ಅಡುಗೆ ಮಾಡೋದು ನೀವು?
ನಾವು ಈರುಳ್ಳಿ ಮತ್ತು ಸೌದೆ ಹಾಕಿ ಎಲ್ಲ ಅಡುಗೆ ಮಾಡೋದು ಸೌದೆಯಲ್ಲೇ ಸರ್. ಸರ್, ನಿಮ್ಮ ಹೆಸರು?
ಸರ್, ನಿಮ್ಮ ಹೆಸರು ಸರ್?
ಶಿವಕುಮಾರ್ ಸರ್.
ಎಷ್ಟು ವರ್ಷಗಳಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಸರ್?
ಬೆಳಿಗ್ಗೆ 5 ಗಂಟೆಗೆ ಬರ್ತೀನಿ.
ಅಲ್ಲ, ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದೀರಾ ಸರ್?
ನಾನು 18 ವರ್ಷದಿಂದ ಮಾಡ್ತೀನಿ.
ಹೌದಾ ಸರ್, ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಶಿವಕುಮಾರ್ ಸರ್.
ಹೌದಾ? ಎಷ್ಟು ವರ್ಷಗಳಿಂದ ಇಲ್ಲಿದ್ದೀರಾ ಸರ್?
ನಾನು ಇಲ್ಲಿಗೆ ಬಂದು ಒಂದು 3 ತಿಂಗಳು ಸರ್.
ಹೌದಾ? ಕಾಫಿ ಟೀ ಮಾಡ್ತೀರಾ?
ಕಾಫಿ, ಟೀ, ಬೂಸ್ಟು, ಹಾರ್ಲಿಕ್ಸು, ರಾಗಿ ಮಾಲ್ಟು, ಬಾದಾಮಿ ಹಾಲು, ಲೆಮನ್ ಟೀ, ಇಂಜಿ Tea, green tea.
ಹಾಂ ಹಾಂ ಓಕೆ. Sir, ನಿಮ್ಮ ಹೆಸರು?
ಹೆಸರು ಸದಾನಂದ ಅಂತ.
ಹೌದಾ? ಎಷ್ಟು ವರ್ಷಗಳಿಂದ ಒಂದು ಈ ಬೇಕ್ರಿ ಇದೆ ಸರ್ ಇದು?
ಸರ್, ಇದು 3 ವರ್ಷ ಆಯಿತು.
ಹೌದಾ? ಹ್ಞೂ ಹ್ಞೂ. ತುಂಬ ಪ್ರವಾಸಿಗರು ಬರ್ತಾರಾ ಈ ಕಡೆ?
ಹಾಂ, ಬರ್ತಾರೆ ಸರ್.
ಅಂದರೆ ತಮಿಳ್ನಾಡಿಗೆ ಹೋಗೋರಿಗೆಲ್ಲ ಇದು ಒಂದು ಸೆಂಟರ್ ಪಾಯಿಂಟ್ ಇದ್ದಂಗೆ, ಕರ್ನಾಟಕ ಮತ್ತು ತಮಿಳ್ನಾಡು ಬಾರ್ಡ್ರಲ್ಲಿ.
ಹ್ಞೂ ಸೆಂಟ್ರ್. ಹೌದು ಸರ್.